ಮಾಂಸಾಹಾರಿ ಪ್ರಿಯರಿಗೆ ಸಿಹಿ ಸುದ್ದಿ ಹೌದು ಬೆಂಗಳೂರಿನ ಕುರುಬರಹಳ್ಳಿ ಮುಖ್ಯ ರಸ್ತೆಯ ಶಂಕರಮಠ ವೃತ್ತದಲ್ಲಿ ನೂತನವಾಗಿ ಹೌಸ್ ಆಫ್ ಬಿರಿಯಾನಿ ಅದ್ದೂರಿಯಾಗಿ ಉದ್ಘಾಟನೆಯಾಗಿದೆ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗೋಪಾಲಯ್ಯರವರು ಟೇಪ್ ಕಟ್ ಮಾಡುವುದರ ಮೂಲಕ ಹೌಸ್ ಆಫ್ ಬಿರಿಯಾನಿ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ಮಾಪಕರಾದ ಸುರೇಶ್ ಗೌಡರು, ಸ್ಥಳೀಯ ಮುಖಂಡರಾದ ಎನ್ ನಾಗರಾಜ್, ಜಯರಾಮಣ್ಣ ಸೇರಿದಂತೆ ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಶ್ರೀಯುತ ಅನಂತು ಹಾಗೂ ಸುನಿಲ್ ರವರ ಮಾಲೀಕತ್ವದ ಹೋಟೆಲ್ ಇದಾಗಿದ್ದು, ಹೋಟೆಲ್ ಉದ್ಯಮದಲ್ಲಿ ತಮ್ಮದೇ ಆದ ಸೇವೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಹೌಸ್ ಆಫ್ ಬಿರಿಯಾನಿ ಒಂದು ನಾಟಿ ಸ್ಟೈಲ್ ಹಾಗೂ ಹೈದರಾಬಾದಿ ಸ್ಟೈಲ್ ಹೋಟೆಲ್ ಆಗಿದ್ದು, ತಮ್ಮದೇ ಆದ ಸ್ವಂತ ಮಸಾಲಾ ಪದಾರ್ಥಗಳನ್ನು ಬಳಸಿ ಗುಣಮಟ್ಟದ ಅಡುಗೆಯನ್ನು ತಯಾರಿಸಲು ಸಿದ್ಧರಾಗಿದ್ದಾರೆ. ಉದ್ಘಾಟನಾ ದಿನದಂದು buy one get one offer ಕೂಡ ನೀಡಿದ್ದು, ಗ್ರಾಹಕರು ಒಮ್ಮೆ ಕುಟುಂಬದ ಸಮೇತರಾಗಿ ಭೇಟಿ ಕೊಟ್ಟು ರುಚಿ ಸವಿಯಿರಿ ಎಂದು ಮಾಲೀಕರು ಮನವಿ ಮಾಡಿದ್ದಾರೆ.
ಸರ್, ನಮ್ಮ ಹೆಸರು ಅನಂತ್ ಅಂತ. ನಾವು ಒಂದು ರೆಸ್ಟೋ ಹೊಸ ರೆಸ್ಟೋರೆಂಟ್ ಓಪನ್ ಮಾಡಿದ್ದೀವಿ. ಹೆಸರು ಹೌಸ್ ಆಫ್ ಬಿರಿಯಾನೀಸ್ ಅಂತ. ಕುರುಬ್ರಲ್ಲಿ ಮೈನ್ ರೋಡಲ್ಲಿದೆ. ಕುರುಬ್ರಲ್ಲಿ ಸಿಗ್ನಲಿಂದ ಒಂದು ಇನ್ನೂರು ಮೀಟರ್ ಲೆಫ್ಟ್ ಸೈಡೇ ನಿಮ್ಗೆ ಸಿಗುತ್ತೆ. ಆ, ನಿನ್ನೆ ಇನಾಗ್ರೇಷನ್ ಆಯಿತು. ಗಣ್ಯರೆಲ್ಲ ಬಂದು ಓಪನ್ ಮಾಡಿದರು. ಎಮ್ ಎಲ್ ಎ ಗೋಪಾಲಯ್ಯ ಅವ್ರು ಬಂದಿದ್ದರು, ಮತ್ತು ಸೋಷಿಯಲ್ ವರ್ಕರ್ ಇವ್ರು ಬಂದಿದ್ದರು, ಸುರೇಶ್ ಗೌಡ್ರು ಬಂದಿದ್ದರು, ಮತ್ತು ಸೋಷಿಯಲ್ ವರ್ಕರ್ ಜೈರಾಮ್ ಜೈರಾಮಣ್ಣ ಬಂದಿದ್ದರು, ಮತ್ತು ರಾಮಣ್ಣ ಸರ್ ಬಂದಿದ್ದರು. ಸರ್, ಇಲ್ಲಿ ಏನು ಸ್ಪೆಷಾಲಿಟೀಸ್ ಅಂದರೆ ಹೈದರಾಬಾದಿ ಬಿರಿಯಾನಿ ಮತ್ತು ದೊನ್ನೆ ಬಿರಿಯಾನಿ ಸ್ಪೆಷಲ್. ಹೈದರಾಬಾದಿ ಬಿರಿಯಾನಿ ನಾವು ಆ, ಹೈದರಾಬಾದಿಂದ ಶೆಫ್ ಕರೆಸಿ ಮಾಡಿಸ್ತಾ ಇದ್ದೀವಿ. ಸೊ ಒಂದ್ಸತಿ ಬಂದು ಟ್ರೈ ನೋಡಿ. ಚಿಕನ್ ಎಲ್ಲ ಫುಲ್ ಸಾಫ್ಟ್ ಆಗಿರುತ್ತೆ. ಈ ಹೋಮ್ ಮೇಡ್ ಮಸಾಲಾಸೆ ಮಾಡೋದು. ಶೆಫ್ ಏನು ಕೇಳ್ತಾರೆ ಅದೇ. ಇಲ್ಲಿ ಯಾವುದು ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡಲ್ಲ, ಯಾವ್ದು ಕಲರ್ ಯೂಸ್ ಮಾಡಲ್ಲ. ನೀವು ಬಂದು ಒಂದ್ಸತಿ ಟ್ರೈ ಮಾಡಿ, ಆಮೇಲೆ ನೀವು ಹೇಳಿ.
ಡೈನಿಂಗ್
ಅರೌಂಡ್ ಒಂದು ತರ್ಟಿ ಪೀಪಲ್ಸ್ ಕೂತ್ಕೊಂಡು ತಿನ್ನೋ ಥರ ಡೈನಿಂಗ್ ಇದೆ. ಸ್ಪೆಷಾಲಿಟಿ ಏನಂದರೆ ಇಲ್ಲಿ ಹೈದರಾಬಾದಿ ಬಿರಿಯಾನಿ, ದೊನ್ನೆ ಬಿರಿಯಾನಿ, mutton fry, Chinese items, boneless biryani, ಮತ್ತು ಫ್ರೈಡ್ ರೈಸ್ ಸಿಗುತ್ತೆ. ಆ, ಮತ್ತು ಶವರ್ಮಾ ರೋಲ್ಸ್ ಎಲ್ಲ ಮತ್ತೆ ಸ್ಟಾರ್ಟ್ ಮಾಡ್ಬೇಕಂತಿದ್ದೀವಿ. ಮಾರ್ನಿಂಗು ತ್ರೀ ಓ ಕ್ಲಾಕಿಂದ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡ್ಬೇಕಂತಿದ್ದೀವಿ ಸರ್.
ಸರ್, ನಾಟಿ ಸ್ಟೈಲಾ ಅಥವಾ ಯಾವ ಥರ ನಿಮ್ಮದು?
ಸರ್, ಇದು ಬೋತ್ ಸರ್, ನಾಟಿ ಸ್ಟೈಲು ಇರುತ್ತೆ, ಹೈದರಾಬಾದಿ ಸ್ಟೈಲು ಇರುತ್ತೆ.
ಸರ್ ಹೇಳಿ ಸರ್, ಈಗ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಗ್ರಾಹಕರಿಗೆ ಫಸ್ಟು ಒಂದ್ಸತಿ ಬಂದು ಭೇಟಿ ಮಾಡಿ ಸರ್. ನಮ್ಮ ನಮ್ಮ ರೆಸ್ಟೋರೆಂಟ್ ಬಂದು ನೋಡಿ, ಒಂದ್ಸತಿ ಫುಡ್ ಟೇಸ್ಟ್ ಟ್ರೈ ಮಾಡಿ. ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ನೀವು ಯಾವ ರೆಸ್ಟೋರೆಂಟ್ಗೆ ಹೋಗೋ ಅವಕಾಶ ಅಂತ. ಇದು ಮಲ್ಟಿ ಕ್ಯೂಸನ್ ರೆಸ್ಟೋರೆಂಟ್, ನಿಮಗೆಲ್ಲ ಒಂದೇ ಹೋಟ್ಲಲ್ಲಿ ಎಲ್ಲ ಥರ ಫುಡ್ ಸಿಗುತ್ತೆ. ಬಂದು ಒಂದು ನೋಡಿ, ಓಪನ್ ಕಿಚನ್ ನಮ್ಮದು. ನಿಮ್ಮ ಮುಂದೆನೇ ಎಲ್ಲ ಕುಕ್ ಮಾಡ್ತೀವಿ. ಇಲ್ಲಿ ಯಾವ್ದು ಹಿಂದೆ ಹೋಗಿ ಮುಚ್ಕೊಂಡು ಇದು ಮಾಡ್ಕೊಂಡು ಇಲ್ಲ, ನಿಮ್ಮ ಮುಂದೆ ಎಲ್ಲ ಕುಕ್ ಮಾಡ್ತೀವಿ, ನಿಮ್ಮ ಮುಂದೆನೇ ಸರ್ವ್ ಮಾಡ್ತೀವಿ ಸರ್. ಬಂದು ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ ಸರ್.